Hello friends, welcome to my channel Sri World of Fashion. ನಾನು ನಿಮ್ಮ ಫ್ರೆಂಡು ಪ್ರಿಯಾ. ಇವತ್ತಿನ ವಿಡಿಯೋನಲ್ಲಿ ನಾವು ಪಫ್ ಸ್ಲೀವ್ದು ಸ್ಟಿಚಿಂಗ್ ಮೆಥಡ್ ಹೇಗೆ, ಪ್ರೀವಿಯಸ್ ವಿಡಿಯೋನು ಪಫ್ ಸ್ಲೀವೇ ಹೇಳ್ಕೊಟ್ಟಿದ್ರಿ ಮತ್ತು ಇವತ್ತೂ ಅದೇನಾ ಅಂತ ಅನ್ಕೋಬೋದು. ಬಟ್ ಇದರಲ್ಲಿ ಡಿಫ್ರೆಂಟ್ ಬಾಟಮ್ ಅದ್ರದ್ದು ಪಫ್ ಸ್ಲೀವ್ದು ಬಾಟಮ್ ಫಿನಿಶಿಂಗ್ ಬೇರೆ ಮೆಥಡಲ್ಲಿ ಮಾಡೋದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ಓಕೆನಾ ಫ್ರೆಂಡ್ಸ್? ಸೊ ಇವತ್ತಿನ ಕ್ಲಾಸ್ ಸ್ಟಾರ್ಟ್ ಮಾಡೋಣ ಹಾಗಾದರೆ. So before starting the video, it's my humble request, ಹೊಸಬ್ರು ಯಾರಿದ್ದೀರಾ ನನ್ನ ಶ್ರೀ ವರ್ಲ್ಡ್ ಆಫ್ ಫ್ಯಾಷನ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ನ ಕ್ಲಿಕ್ ಮಾಡಿ, ಸೊ that ನಿಮಗೆ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆಗಿದ ತಕ್ಷಣ ನೋಟಿಫಿಕೇಷನ್ ಸಿಗುತ್ತೆ ಫ್ರೆಂಡ್ಸ್. ಆಲ್ರೆಡಿ ನನ್ನ ಸಬ್ಸ್ಕ್ರೈಬರ್ಸ್ ಯಾರಿದ್ದೀರಾ friends, thank you so much friends. ಎಲ್ಲರಿಗೂ ಕೂಡ ನಿಮ್ಮ ಎನ್ಕರೇಜ್ಮೆಂಟು, ನಿಮ್ಮ ಕಾಮೆಂಟ್ಸ್ ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ಹೀಗೆ ಮೋಟಿವೇಟ್ ಮಾಡ್ತಾ ಇರಿ, ಇನ್ನೂ ಹೆಚ್ಚು ವಿಡಿಯೋ ಮಾಡೋದಕ್ಕೆ ಸಪೋರ್ಟ್ ಮಾಡ್ತಾ ಇರಿ ಫ್ರೆಂಡ್ಸ್. ಓಕೆನಾ? ಸೊ ಸ್ಟಾರ್ಟ್ ಮಾಡೋಣ ಇವತ್ತಿನ ವಿಡಿಯೋ. Let's get started. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಪಫ್ ಸ್ಲೀವ್ ಸ್ಲೀವ್ಗೋಸ್ಕರ ಒಂದು ಕಲರ್ ತೊಗೊಂಡಿದ್ದೀನಿ. ಆ್ಯಂಡ್ ಇದೇನಕ್ಕಪ್ಪ ಇನ್ನೊಂದು ಕಲರ್ ಅನ್ಬೋದು, ಇದು ಇದ್ರದ್ದು ಬಾಟಮ್ ಫಿನಿಶಿಂಗ್ ಮಾಡೋಕ್ಕೋಸ್ಕರ I have chosen another contrast colour. So ನಿಮಗೆ ಯಾವುದು ನಿಮ್ಮ ಹತ್ರ ಅವೈಲಬಲ್ ಇರೋ, ಸೊ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ನೀವು ಸ್ಯಾರಿಗೆ ಮಾಡ್ತೀರಾ ಅಂತ ಹೇಳಿದ್ರೆ, ಮ್ಯಾಚ್ ಮಾಡ್ಕೋತೀರಾ ಅಂದರೆ ಹಾಗೂ ಮಾಡ್ಬೋದು, ಅಥವಾ ಸೆಲ್ಫ್ ಕಲರಲ್ಲೂ ಮಾಡ್ಬೋದು. ಬಟ್ ಈ ನಾನು ಇವಾಗ ತೋರಿಸ್ತಾ ಇದ್ದೀನಲ್ಲ, ಆ ಬಾಟಮ್ ಫಿನಿಶಿಂಗಿಗೆ ಕಾಂಟ್ರಾಸ್ಟ್ ಕಲರ್ ಇದ್ದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಓಕೆನಾ ಫ್ರೆಂಡ್ಸ್? ಸೊ ಇವತ್ತಿಗೆ ನಾನು ತೊಗೊಂಡಿರೋದು ಇದು ಫ್ಯಾಬ್ರಿಕ್ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ as well as I have taken puff ಸ್ಲೀವ್ದು paper drawing ಮಾಡಿದ್ವಲ್ಲ, ಅದು ಕೂಡ ನನ್ನ ಜೊತೆಲೇ ಇದೆ. ಓಕೆನಾ? ಇದ್ಯಾಕಪ್ಪ ಬೇಕು, ಇದ್ರದ್ದು ಅವಶ್ಯಕತೆ ಇರಲ್ಲ, ಬಟ್ ನಮಗೆ ಬೇಸಿಕ್ ಸ್ಲೀವ್ ಬೇಕಾಗ್ತದೆ. ಬೇಸಿಕ್ ಸ್ಲೀವ್ದು ಪ್ಯಾಟ್ರನ್ನು ಜೊತೆಲಿ ಇಟ್ಕೊಂಡಿರೋಣ. ಓಕೆನಾ? ನೋಡಿ ಫ್ರೆಂಡ್ಸ್, ಸ್ಟಿಚ್ ಮಾಡೋಕ್ಕಿಂತ ಮುಂಚೆ ನಾವು ಎಷ್ಟು ನೆರಿಗೆ ಪ್ಲೀಟ್ಸ್ ಅಂತ ಹೇಳ್ತೀವಲ್ಲ, ಎಷ್ಟು ಹಿಡಿಬೇಕು ನಾವು ಅನ್ನೋದು ನಮಗೆ ಗೊತ್ತಿರಬೇಕು, ಹೌದಾ? ಸೊ ಅದು ಹೇಗೆ ಗೊತ್ತಾಗುತ್ತೆ? ಸೊ ನಮ್ಮದು ಪೇಪರ್ ಪ್ಯಾಟ್ರನ್ ಇರುತ್ತಲ್ವ ಬೇಸಿಕ್ ಸ್ಲೀವ್ದು, ಓಕೆ. ಸೊ ಅದಾದರೂ ತೊಗೊಳ್ಳಿ, ಅಥವಾ ನೀವು ಎಕ್ಸ್ಟ್ರಾ ಫೋಲ್ಡಿಂಗಿಂದ ಎಷ್ಟು ಎಕ್ಸ್ಟ್ರಾ ತೊಗೊಂಡಿರ್ತೀರ ಅನ್ನೋದಾದ್ರೂ ನೆನಪಿದ್ರು ಓಕೆ. ನಾವು ಎಷ್ಟು ತೊಗೊಂಡಿದ್ವಿ? We have taken four inches. ಇಲ್ಲಿಂದ ಇಲ್ಲಿಗೆ ಎಷ್ಟು ತೊಗೊಂಡಿದ್ವಿ? ನಾಲ್ಕು ಇಂಚು ಎಕ್ಸ್ಟ್ರಾ ತೊಗೊಂಡಿದ್ವಿ. ಹಾಗಾದರೂ ಆಯಿತು, ಅಥವಾ ನಮ್ಮದು ಪೇಪರ್ ಪ್ಯಾಟ್ರನ್ ಇದೆಯಲ್ವ, ಅದನ್ನ ಇಟ್ಕೊಂಡು ಕೆಳಗಡೆ ಒಂದು ಮಾರ್ಕು ಆ್ಯಂಡ್ then ಟಾಪಲ್ಲಿ ಒಂದು ಮಾರ್ಕಿಂಗ್ ಚಾಕ್ ತೊಗೊಂಡು ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಓಕೆನಾ? ಎಷ್ಟು ತೊಗೊಂಡಿದ್ದೀವಿ ಅಲ್ಲಿ ನಾವು ಒಂದು ಹೀಗೆ ಮಾರ್ಕ್ ಮಾಡ್ಕೊಳ್ಳೋಣ, ಸೇಮ್ ಮೇಲ್ಗಡೆನೂ ಕೆಳಗಡೆನೂ. ಓಕೆ, ಸೊ ಹೀಗೆ ಮಾಡಿದ ತಕ್ಷಣ ನಾವೇನು ಮಾಡೋಣ, ಒಂದು ನಾಚ್ ಮಾಡ್ಕೊಳ್ಳೋಣ. ನಾಚ್ ಹೀಗೆ ಕಾಣಿಸ್ತಾ ಇದೆಯಾ ನೋಡಿ ಇಲ್ಲಿ, ಹೀಗೆ ಎರಡು ಫೋಲ್ಡಿಂಗಲ್ಲೇ ಹೀಗೆ ಕೆಳಗಡೆನೂ.
ಹೀಗೆ ಇಟ್ಕೊಂಡೆ ಇಲ್ಲೂ ಹೀಗೆ ನಾಚ್ ಮಾಡಿ, ಸೊ that ನಮಗೆ ಮಾಡಲಿಕ್ಕೆ ಈಸಿ ಆಗ್ತದೆ. ಸೊ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಪಫ್ ಸ್ಲೀವ್ ಸ್ಟಿಚಿಂಗ್ ತೋರಿಸಿದ್ನಲ್ಲ, ಅದರಲ್ಲಿ ನಾವು ಏನು ಮಾಡಿದ್ವಿ, ಟಾಪ್ ಸೈಡು ಸ್ಟಿಚ್ ಮಾಡಿದ್ವಿ ಫಸ್ಟು. ಬಟ್ ಇದರಲ್ಲಿ ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಬಾಟಮ್ ಸೈಡ್ ಸ್ಟಿಚ್ ಮಾಡೋಣ ಫಸ್ಟ್, ಬಾಟಮ್ನ ಫಿನಿಶ್ ಮಾಡ್ಕೊಳ್ಳೋಣ, ಆ ನಂತರ ನಾವು ಟಾಪ್ ಸೈಡ್ನ ಫಿನಿಶ್ ಮಾಡೋಣ. ಬಾಟಮ್ನಲ್ಲಿ ಫಸ್ಟು ಇದು ಎಡ್ಜ್ ಏನಿತ್ತೆ ರಾ ಎಡ್ಜು, ಅದು ಫಿನಿಶಿಂಗ್ ಮಾಡಬೇಕು, ಅಂದರೆ ಫೋಲ್ಡ್ ಮಾಡಿ ಫಿನಿಶ್ ಮಾಡಬೇಕು. ಆ ನಂತರ ನಾವು ನೆರಿಗೆ ಹಿಡಿಯೋಕ್ಕೆ ಸ್ಟಾರ್ಟ್ ಮಾಡೋದು. ಓಕೆನಾ? ನೋಡ್ಕೊಳ್ಳಿ. ನೋಡಿ ಫ್ರೆಂಡ್, ಫಸ್ಟು ಇದು ಬಾಟಮ್ನ ಫಿನಿಶ್ ಮಾಡೋಣ. ಹೇಗೆ ಅಂದರೆ ಕಾಲು ಕಾಲು ಇಂಚಿಗೆ, ಕ್ವಾರ್ಟರ್ ಕ್ವಾರ್ಟರ್ ಇಂಚಿಗೆ, ಇಲ್ಲ ನೋಡಿ quarter inch again quarter inch, ಅಥವಾ ಪೀಕೋಟಿಂಗ್ ಇದ್ದರೆ, ಅಂದರೆ ನೀವೇನು ಹೇಳ್ತೀರಾ ಜಿಗ್ಜ್ಯಾಗ್ ಅಂತ ಹೇಳ್ತೀರಲ್ಲ, ಅದಿದ್ರೂ ಮಾಡಿಕೊಂಡ್ರೂ ಆಗತ್ತೆ. ಅದು ಏನಾದರೂ ನಿಮ್ಮ ಮಷೀನಲ್ಲಿ ಅವೈಲಬಲ್ ಇದೆ ಅಂದರೆ ಅದು ಮಾಡ್ಕೊ ಮಾಡ್ಕೋಬೋದು. ಬಟ್ ಎಲ್ಲರ ಹತ್ರ ಅದು ಇರಲ್ವಲ್ಲ, ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಓಕೆನಾ? ಸೊ ನೋಡಿಲಿ, ಇದು ರಾಂಗ್ ಸೈಡು, ಬಟ್ಟೆಯ ಉಲ್ಟಾ ಸೈಡು, ಉಲ್ಟಾ ಸೈಡ್ಗೆ ನಾವು ಸ್ಟಿಚ್ ಮಾಡಬೇಕು. ಹೇಗೆ ಮಾಡ್ತೀವಿ ಇಲ್ಲಿ ನೋಡಿ, ಹೀಗೆ ಇಟ್ಕೊಂಡು ಹೊಲಿಯೋದು ಹೇಗೆ, ಇದನ್ನು ಕಾಲು ಇಂಚು ಆ್ಯಂಡ್ then ಕಾಲು ಇಂಚು. ಸೊ ಇಲ್ಲಿ ನಾಚ್ ಮಾರ್ಕ್ ಮಾಡಿರೋದು ಹೊರಟೋಗ್ತದೆ, ನೋ ಪ್ರಾಬ್ಲಮ್, ಆಮೇಲೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ ಮಾರ್ಕಿಂಗ್ ಚಾಕ್ನಲ್ಲಿ. ಓಕೆನಾ? ಇದನ್ನು ಫಸ್ಟು ಸ್ಟಿಚ್ ಮಾಡ್ತೀನಿ, ಮಾಡಿಬಿಟ್ಟು ನೋಡಿ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಕ್ವಾರ್ಟರ್ ಇಂಚಿಗೆ ಫೋಲ್ಡ್ ಮಾಡಿ ಎಲ್ಲಿ ಹೊಲಿಗೆ ಹಾಕ್ಬೇಕು ನಾವು, ಈ ಎಡ್ಜಿಗೆ, ಈ ತುದಿಗಲ್ಲ, ಈ ತುದಿಲಿ ಹೊಲಿಗೆ ಹಾಕಬೇಕು. ಓಕೆನಾ? ನೋಡ್ಕೊಳ್ಳಿ ಅದು. ನೋಡಿ ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಹೀಗೆ. ಓಕೆನಾ? ಸೀದಾ ನೋಡಿ ರೈಟ್ ಸೈಡಲ್ಲಿ ಹೇಗಿರುತ್ತೆ. ಓಕೆನಾ? ಆ ನಂತರ ಈಗ ನಾವು ಫೋಲ್ಡ್ ಮಾಡಿಬಿಟ್ಟು ಎಷ್ಟಕ್ಕೆ ನೆರಿಗೆ ಇಡಬೇಕು ಅಂತ ಅದನ್ನು ಮಾರ್ಕ್ ಮಾಡ್ಕೊಳ್ಳೋಣ. ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ಕಾಣಿಸ್ತಿದ್ಯಾ, ಇಲ್ಲೂ ಹಾಗೆ ಬ್ಯಾಕ್ ಸೈಡು, ಅದೇ ಬ್ಯಾಕ್ಸಲ್ಲಿ ಇಲ್ಲೂ, ಅಂದರೆ ಫೋರ್ ಇಂಚ್ ಡಿಫ್ರೆನ್ಸಲ್ಲಿ. ಓಕೆ, ಸೊ ಇವಾಗ ನೀವು ನೆರಿಗೆನ ಮೇಲಿಂದನಾದರೂ ಹೊಲಿರಿ, ಕೆಳಗಡೆಯಿಂದನಾದರೂ ಸ್ಟಿಚ್ ಮಾಡಿ, ನೋ ಪ್ರಾಬ್ಲಮ್ಮು. ನಾನು ಪ್ರೀವಿಯಸ್ ವಿಡಿಯೋನಲ್ಲಿ ಹೇಗೆ ಸ್ಟಿಚ್ ಮಾಡಿದ್ದೆಲ್ಲ ಪ್ಲೀಟ್ಸ್ನ ನೆರಿಗೆನ ಸೇಮ್ ಅದೇ ಮೆಥಡೇ ಇಲ್ಲೂ ಕೂಡ ನಾನು ಫಾಲೋ ಮಾಡ್ತೀನಿ. Okay, for that I am using a screwdriver. ಒಂದು ಸ್ಕ್ರೂ ಡ್ರೈವರ್ನ ಇಟ್ಕೊಂಡು ನೀಟಾಗಿ ಪ್ಲೀಟ್ಸ್ ಮಾಡ್ಕೋತಾ ಹೋಗೋಣ, ನೆರಿಗೆ ಹಿಡಿತಾ ಹೋಗೋಣ. ಓಕೆನಾ?
ನೋಡಿ, ಇಲ್ಲಿ ಇಲ್ಲಿದೆ ನಾಚ್ ಮಾರ್ಕ್. ಅಂದರೆ ಇಲ್ಲಿಂದ ನಾನು ನೆರಿಗೆ ಸ್ಟಾರ್ಟ್ ಮಾಡಬೇಕು ಅಂತ. ಎಂಡ್ ಮಾಡಬೇಕಾಗಿರೋದಲ್ಲಿ ಇಲ್ಲೊಂದು ನಾಚ್ ಮಾರ್ಕ್ ಇದೆ, ಕಾಣಿಸ್ತಿದೆಯಾ? ನಾಚ್ ಮಾರ್ಕ್ ಅಂದರೆ ಈ ಥರ ಕಟ್ ಮಾಡಿದ್ವಲ್ಲ ನಾಲ್ಕು ನಾಲ್ಕು ಇಂಚಿಂದು ಅದು. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. Okay, so I start from this side. ಯಾವ ಡೈರೆಕ್ಷನ್ಗಾದರೂ ಸ್ಟಿಚ್ ಮಾಡ್ಬೋದು ನೆರಿಗೆನ. ಅಂದರೆ ನೆರಿಗೆನ ನಾವು ಈ ಕಡೆಗಾದರೂ ಸ್ಟಿಚ್ ಮಾಡಿ ಅಥವಾ ಈಗಾದರೂ ಸ್ಟಿಚ್ ಮಾಡ್ಬೋದು, ನೋ ಪ್ರಾಬ್ಲಮ್, ಅದರಲ್ಲಿ ಯಾವುದೇ ರೂಲ್ಸ್ ಇಲ್ಲ. ಓಕೆನಾ ಫ್ರೆಂಡ್ಸ್? ಸೊ ಎಷ್ಟೆಷ್ಟು ನೆರಿಗೆ ಹಿಡಿಬೇಕು ನಾವು? ಪುಟ್ ಪುಟ್ಟದು ಹಿಡಿಬೇಕು. ಪುಟ್ ಪುಟ್ಟದಂದರೆ it means quarter quarter ಇಂಚಿಗೆ. ಓಕೆನಾ? ಸೊ ನನ್ನ ಇಲ್ಲಿಂದ ನೆರಿಗೆ ಸ್ಟಾರ್ಟ್ ಆಗಬೇಕು, ಹೌದಾ? ಸೊ ನಾನು ಅಲ್ಲಿ ನನ್ನ ಪ್ರೆಷರ್ ಫುಟ್ನ ಇಟ್ಕೋತೀನಿ. ಫ್ಯಾಬ್ರಿಕ್ ಎಡ್ಜಿಂದ ಕ್ವಾರ್ಟರ್ ಇಂಚ್ ದೂರದಲ್ಲಿ, ಕಾಲು ಇಂಚ್ ದೂರದಲ್ಲಿ ನಮ್ಮ ಹೊಲಿಗೆ ಬರಬೇಕು. ಸೊ ಅದಕ್ಕೆ ಹೇಗೆ ನೋಡ್ಕೋಬೇಕು ನಾವು? ನಮ್ಮ ಪ್ರೆಷರ್ ಫುಟ್ ಎಡ್ಜು ಇಲ್ಲಿ ಕಾಣಿಸ್ತಿದೆಯಲ್ಲ, ಪ್ರೆಷರ್ ಫುಟು ಇದು, ಇದ್ರ ಎಡ್ಜು ಮತ್ತು ಫ್ಯಾಬ್ರಿಕ್ ಎಡ್ಜು ಸೇಮ್ ಇರೋ ಹಾಗೆ ನೋಡ್ಕೊಳ್ಳಿ. ಓಕೆನಾ? ಸೊ ಅದ್ರ ಅದೆಷ್ಟು ಬರುತ್ತೆ ಡಿಸ್ಟೆನ್ಸು? ಕ್ವಾರ್ಟರ್ ಇಂಚಲ್ಲಿ ಬರುತ್ತೆ ನಮಗೆ. ಓಕೆನಾ ಫ್ರೆಂಡ್ಸ್? ಸೊ ಅದು ಈಸಿ ನಿಮಗೊಂದು tips. Okay, I start from here. ನೋಡಿ, ಹೀಗೆ ಒಂದೊಂದೇ ನೆರಿಗೆನ ಹಿಂಗೆ ಫೋಲ್ಡ್ ಮಾಡ್ಕೊಳ್ತಾ ಹೋಗಿ ಸ್ಟಿಚ್ ಮಾಡ್ಕೋತಾ ಹೋಗಿ. ಇದು ತುಂಬ ಈಸಿ ಮೆಥಡ್ ಇದು. ಓಕೆನಾ? ಓಕೆನಾ ಫ್ರೆಂಡ್ಸ್, ಇಲ್ಲಿಗೆ ಮುಗ್ದಿದೆ ನಮ್ಮದು. ಅಲ್ಲೊಂದು ಲಾಕ್ ಮಾಡ್ಕೊಳ್ಳೋಣ, ಸ್ಟಿಚ್ ಬಿಚ್ಚೋಗದೆ ಇರೋ ಹಾಗೆ. ಹಾಗೆ ತೋರಿಸ್ತೀನಿ ನೋಡಿ ಇಲ್ಲಿ. ಸಿ, ಕಾಣಿಸ್ತಿದ್ಯಾ? ಇಷ್ಟು ನೆರಿಗೆ ಬಂದಿದೆ. ಓಕೆ, ಕೆಳಗಡೆನೂ ಹಾಗೆ, ಕೆಳಗಡೆ ನಾವೀಗ ಮಾರ್ಕ್ ಮಾಡಿದ್ದೀವಲ್ವ, ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ನೆರಿಗೆ ಹಿಡಿಬೇಕು. ಸೊ ನೋ ಪ್ರಾಬ್ಲಮ್, ನೀವು ರಾಂಗ್ ಸೈಡ್ ಆದರೂ ಹೊಲಿತೀರಾ, ರೈಟ್ ಸೈಡ್ ಆದರೂ, it depends ನೀವು ಹೇಗೆ ಹೊಲಿತೀರಾ, ಎಲ್ಲಿ ಹೊಲಿತೀರಾ ಅನ್ನೋದು. ಇಲ್ಲೇ ಹೊಲಿಬೇಕು ಅಲ್ಲೇ ಹೊಲಿಬೇಕಂತ ಯಾವುದೂ ಇಲ್ಲ, ರೆಸ್ಟ್ರಿಕ್ಷನ್ಸ್ ಏನಿಲ್ಲ. Okay, I will start from here, from the wrong side. Okay, so ಇದು ನನ್ನ ಸ್ಟಾರ್ಟಿಂಗ್ ಪ್ಲೇಸು, ಎಲ್ಲಿ ನೆರಿಗೆ ಸ್ಟಾರ್ಟ್ ಆಗಬೇಕು ಅಲ್ಲಿ. ಓಕೆ, ಸ್ಟಿಚ್ ಆಗಿದೆ, ತೋರಿಸ್ತೀನಿ ನೋಡಿ.
ನೋಡಿ ಇಲ್ಲಿ ಕಾಣಿಸ್ತಿದೆ ಫ್ರೆಂಡ್ಸ್. ಓಕೆ, ಹೀಗೆ ಬರುತ್ತೆ. ಸೊ ಇದನ್ನು ಹೀಗೂ ಬಿಡ್ತಾರೆ, ಬಟ್ ಹೀಗೆ ಬಿಟ್ಟರೆ ಚೆನ್ನಾಗಿ ಅನಿಸಲ್ಲ. ನಾನು ಇದನ್ನು ಫಿನಿಶಿಂಗ್ ಹೇಗೆ ಮಾಡೋದು ಅದನ್ನು ಇವಾಗ ಎಷ್ಟು ಇದಕ್ಕೆ ಫಿನಿಶಿಂಗಿಗೆ ನಮಗೆ ಎಷ್ಟು ದೊಡ್ಡದು ಬಟ್ಟೆ ನಾವು ತೊಗೋಬೇಕು ಅನ್ನೋದನ್ನು ತೋರಿಸ್ತೀನಿ ನೋಡಿ. ಇಲ್ಲಿ ಇಲ್ಲಿ ನೋಡಿ, ಇವಾಗ ಕೆಳಗಡೆ ನಾವು ಫಿನಿಶಿಂಗ್ ಮಾಡ್ತೀವಿ, ಹೌದಾ? ಸೊ ಇದನ್ನು ಮೆಷರ್ ಮಾಡ್ಕೊಳ್ಳೋಣ. ಸೊ ಏನಕ್ಕೆ how much the fabric is needed, ಇದನ್ನು ಫಿನಿಶ್ ಮಾಡೋಕ್ಕೆ ನಮಗೆ ಎಷ್ಟು ಬಟ್ಟೆ ಬೇಕು ಅಂಥೇಳಿ ನಾವು ಇಲ್ಲಿಂದ ಇಲ್ಲಿವರೆಗೂ ಅಳತೆ ತೊಗೊಳ್ಳೋಣ. ಇಲ್ಲೇ ತಾನೇ ನಾವು ಕಾಂಟ್ರಾಸ್ಟ್ ಕಲರ್ ಬಟ್ಟೆನ ಹಾಕೋದು. ಸೊ ಹಾಗಾಗಿ ಇಲ್ಲಿಂದ ಅಳತೆ ತೊಗೊಳ್ಳೋಣ, ಎಷ್ಟು ಬೇಕೋ ಅದು ಅಷ್ಟು ಉದ್ದ. ಅಗಲ ಎಷ್ಟು ಬೇಕು ನಮಗೆ ಅಂತ ಹೇಳಿದ್ರೆ ಒಂದೂವರೆಯಿಂದ ಎರಡು ಇಂಚು. ಓಕೆನಾ? ನೋಡಿ ಫ್ರೆಂಡ್ಸ್, ಇಲ್ಲಿ ಮೆಷರ್ ಮಾಡಿದ್ರೆ ಹೀಗೆ ಎಷ್ಟು ಬರ್ತಾಯಿದೆ, ನೈನ್ಟೀನ್ ಬರ್ತಾಯಿದೆ, ಅಂದರೆ ಹತ್ತೊಂಬತ್ತು ಇಂಚ್ ಬರ್ತಾಯಿದೆ ಹೀಗೆ. ಓಕೆ, ಉದ್ದ ನಮಗೆ ಎಷ್ಟು ಬೇಕು ಇವಾಗ? ಹತ್ತೊಂಬತ್ತು ಇಂಚ್ ಬೇಕು, ಅಗಲ ಒಂದೂವರೆ ಅಥವಾ ಎರಡು ಇಂಚಿನ ಬೇಕು. ನಾನು ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ತೊಗೊಂಡಿದ್ದೀನಿ ಹತ್ತೊಂಬತ್ತು ಇಂಚು. ಸ್ವಲ್ಪ ಜಾಸ್ತಿ ಇತ್ತು ಬಟ್ಟೆ, ಸೊ ವೇಸ್ಟ್ ಏನಕ್ಕೆ ಮಾಡೋದು ಅಂತ ಟ್ವೆಂಟಿ ಇಂಚ್ ತೊಗೊಂಡಿದ್ದೀನಿ. ಉದ್ದ ನೋಡಿ ಎರಡು ಇಂಚು. ಓಕೆನಾ? ಸೊ ಎರಡು ಇಂಚು ಇದು ಎಷ್ಟಿದೆ ಅಷ್ಟು ಉದ್ದ ಬಟ್ಟೆ. ಓಕೆನಾ? ಸೊ ಹೇಗೆ ಹೊಲಿತಾರೆ ಇದನ್ನ ಅಂತ ಹೇಳಿದ್ರೆ ಡೈರೆಕ್ಟಾಗೆ ಓಕೆ ಇದ್ರ ಮೇಲೆ ಇಟ್ಟೆ ಹೊಲಿತಾರೆ ಕೆಲವರು, ಅಂದ್ರೆ ಎಕ್ಸ್ಪರ್ಟ್ಸ್ ಇದ್ರೆ. ಹೇಗೆ ನೋಡ್ಕೊಳ್ಳಿ, ಇಲ್ಲಿ ಇದನ್ನ ಹೇಗೆ ಫ್ಲ್ಯಾಟ್ ಮಾಡ್ಕೋಬೇಕು. ನಾವೇನ್ ನೆರಿಗೆ ಹೊಲ್ದಿರ್ತೀವಲ್ವ ಅದನ್ನ ಹಿಂಗೆ ಫ್ಲ್ಯಾಟ್ ಮಾಡ್ಕೋಬೇಕು. ಸೊ ಎಲ್ಲಿ ಸ್ಟಿಚ್ ಮಾಡಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ನೋಡಿ ಹೀಗೆ ಮಾಡ್ಕೊಂಡು, ಸೊ ಎಷ್ಟು ದೂರದಲ್ಲಿ ಬಾಟಮ್ ಎಡ್ಜಿಂದ ಎಷ್ಟು ದೂರದಲ್ಲಿ, ಫಾರ್ ಎಕ್ಸಾಂಪಲ್ ಒಂದ್ ಇಂಚಿಗೋ ನೋಡಿ, ಒಂದ್ ಇಂಚ್ ಅಂದ್ರೆ ಇಷ್ಟು ದೂರದಲ್ಲಿ ಬರುತ್ತೆ. ಓಕೆ, ನಾವು ಹೊಲಿಯೋ ಪಟ್ಟಿ ಇಷ್ಟು ದೂರದಲ್ಲಿ ಬರ್ಬೇಕಾ ಅಥವಾ ಒಂದೂವರೆ ಇಂಚ್ ದೂರದಲ್ಲಿ ಬರ್ಬೇಕಾ ಅಂಥೇಳಿ. ಸೊ ನೀವು ನನಗೆ ಕೇಳ್ಬೋದು ಈಗ, ಮ್ಯಾಮ್ ಇದು ಒಂದ್ ಇಂಚ್ ಬಂದ್ರೆ ಚೆನ್ನಾಗಿ ಕಾಣತ್ತಾ ಅಥವಾ ಅರ್ಧ ಇಂಚಿಗೆ ಹೊಲಿದ್ರೆ ಚೆನ್ನಾಗಿ ಕಾಣತ್ತಾ ಅಂತ. So always it look very ಏನು ತುಂಬಾ ಚೆನ್ನಾಗಿ ಕಾಣತ್ತೆ ಒಂದ್ ಇಂಚ್ ದೂರದಲ್ಲಿ ಇದ್ರೆ ಮಾತ್ರ. ತುಂಬಾ ದೂರ ನೋಡಿ, ಇವಾಗ ಎರಡು ಇಂಚು ಈ ಪಟ್ಟಿ ಇಲ್ಲಿ ಬಂದ್ರೆ ಎಷ್ಟು ಚೆನ್ನಾಗಿ ಹೆಂಗ್ ಕಾಣತ್ತೆ, ಆಡಕ್ ಕಾಣತ್ತೆ ಅಲ್ವಾ? ಅಥವಾ ಅರ್ಧ ಇಂಚ್ ಅಂದ್ರೆ ಇಷ್ಟು, ಈ ಸ್ಟಾಪ್ ಇದೆಯಲ್ಲ ಇದಿಷ್ಟು. ಸೊ ಇಷ್ಟು ತುದಿಗೆ ಬಂದ್ರೂ ಚೆನ್ನಾಗಿ ಕಾಣಲ್ಲ. So that is the reason ಎಷ್ಟು ಎಡ್ಜಿಂದ ತುದಿಯಿಂದ ಬಟ್ಟೆ ಎಡ್ಜಿಂದ ಒಂದ್ ಇಂಚ್ ದೂರದಲ್ಲಿ ಇರ್ಬೇಕು. ಸೊ ಆ ಒಂದ್ ಇಂಚ್ ದೂರಕ್ಕೆ ನೀವೇನ್ ಮಾಡ್ಕೋಬೇಕು, ಒಂದ್ ಲೈನ್ ಡ್ರಾ ಮಾಡ್ಕೋಬೇಕು. ಓಕೆ, ಒಂದ್ ಓಕೆ ನಾವೇನ್ ನೆರಿಗೆ ಹಿಡ್ದಿದೀವಲ್ವಾ ನೋಡಿ. ಸೊ ಬೆಟರ್ ಬಿಗಿನರ್ಸ್ ಯಾರಾದ್ರೂ ಇದ್ರೆ ಅದನ್ನ ಸ್ವಲ್ಪ ಹೀಗೆ ಐರನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆನಾ? ಈಗ ಐರನ್ ಮಾಡ್ಕೊಳ್ಳಿ ಎಡ್ಜಿಂದ. ಓಕೆ, ಈ ಫ್ಯಾಬ್ರಿಕ್ ಎಡ್ಜಿಂದ ಎಷ್ಟು ದೂರದಲ್ಲಿ ಬರ್ಬೇಕು ನಮ್ದು ಸ್ಟ್ರಾಪ್ ಅದು ಫಿನಿಶಿಂಗ್ ಮಾಡೋದು ಒಂದ್ ಇಂಚ್ ದೂರದಲ್ಲಿ, ಹೌದಾ? ಆ ಒಂದೊಂದು ಇಂಚನ್ನ ನೀವು ಹೀಗೆ ಮಾರ್ಕ್ ಮಾಡ್ಕೊಳ್ಳಿ. ಓಕೆ, ಎಲ್ಲಿವರೆಗೂ ಕೊನೆವರೆಗೂ ತುದಿಯವರೆಗೂ ಹೀಗೆ.
ನೋಡಿ ಇಲ್ಲಿ ಇದು ರೈಟ್ ಸೈಡಲ್ಲೇ, ಸೀದಾ ಸೈಡಲ್ಲೇ ನಾನು ಮಾರ್ಕ್ ಮಾಡಿದ್ದೀನಿ. ಓಕೆನಾ ಫ್ರೆಂಡ್ಸ್? ಸೊ ಈಗ ಡೈರೆಕ್ಟಾಗಿ ಇದನ್ನ ಇಟ್ಟು ಹೊಲಿಲಿಕ್ಕೆ ನಿಮ್ಗಳಿಗೆ ಕಷ್ಟ ಆಗುತ್ತೆ. ಸೊ ನಾನು ಇದನ್ನ ಎತ್ತಿಡ್ತೀನಿ ಸ್ಲೀವ್ನ. ಇದನ್ನ ಹೇಗಪ್ಪ ಫಿನಿಶಿಂಗ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಸೀದಾ ಸೈಡು, ಇದು ಉಲ್ಟಾ ಸೈಡ್. ಉಲ್ಟಾ ಸೈಡ್ ಕಡೆ ನಾನೊಂದು ಮಾರ್ಕ್ ಮಾಡ್ಕೊಳ್ತೀನಿ ಹೀಗೆ. ಸೊ ಫೋಲ್ಡ್ ಹೇಗೆ ಮಾಡ್ಬೇಕು ಬಟ್ಟೆನ ಇಲ್ಲಿ ನೋಡಿ, ಇದು ಎರಡು ಇಂಚ್ ಇದೆ ಹೌದಾ? ಸೊ ಫಸ್ಟು ಹಾಫ್ ಇಂಚು, ಇದು ಮತ್ತೆ ಅಗೇನ್ ಹಾಫ್ ಇಂಚು. ಓಕೆನಾ? ಸೊ ಇದನ್ನ ಮತ್ತೊಂದು ಫೋಲ್ಡ್ ಮಾಡಿ. ಹೀಗೆ ಬಿಟ್ರೆ ಇದು ರಾ ಎಡ್ಜ್ ಕಾಣುತ್ತೆ ಹೌದಾ? ಕಾಣಿಸ್ತಿದೆ ಅಲ್ವಾ ರಾ ಎಡ್ಜು? ಸೊ ಅದು ಕಾಣಬಾರ್ದು. ಸೊ ಅದು ಕಾಣಬಾರ್ದು ಅಂದ್ರೆ ಇದನ್ನ ಮತ್ತೊಂದು ಪುಟ್ ಫೋಲ್ಡ್ ಮಾಡಿ ಹೀಗೆ. ಅಂದ್ರೆ ಇದು ನಾವು ನಾಡ ಹೊಲಿತೀವಲ್ವಾ, ಲಾಡಿ ಅಂತ ಹೇಳ್ತೀವಲ್ಲ, ಸೊ ಅದು ಹೊಲಿಯೋ ಮೆಥಡ್ ಹೀಗೆ ನೋಡಿ. ಹೀಗೆ ಫೋಲ್ಡ್ ಮಾಡ್ಬಿಟ್ಟು ಹೊಲಿಗೆ ಎಲ್ಲಿ ಬರ್ಬೇಕು ನಮ್ದು, ಇಲ್ಲಿ ಬರ್ಬೇಕು. ಈ ಎಡ್ಜ್ ಇದೆಯಲ್ಲ, ಬಟ್ಟೆ ಫೋಲ್ಡ್ ಆಯ್ತಲ್ಲ ಇಲ್ಲಿ, ಇಲ್ಲಿ ಬರ್ಬೇಕು. ಓಕೆನಾ? ಇದನ್ನ ನಾನು ಸ್ಟಿಚ್ ಫುಲ್ ಇಷ್ಟದ್ದನ್ನು ಹೀಗೆ ಫೋಲ್ಡ್ ಮಾಡ್ಕೋತಾ ನೀವು ಸ್ಟಿಚ್ ಮಾಡ್ಕೋತಾ ಹೋಗ್ಬೇಕು. ಓಕೆನಾ ಫ್ರೆಂಡ್ಸ್? ಹೀಗೆ ಇಲ್ಲಿ ನೋಡಿ, ಇದು ಹೀಗೆ ಫೋಲ್ಡ್ ಮಾಡ್ಕೊಳ್ಳೋದು, ಇದು ಹೀಗೆ ಫೋಲ್ಡ್ ಆಗುತ್ತೆ. ಅಗೇನ್ ಫೋಲ್ಡ್ ಒನ್ ಮೋರ್ ಹೀಗೆ. ಅಂದರೆ ನಾವು ನಾಡ ಸ್ಟಿಚ್ ಮಾಡೋದು ಮೆಥಡ್ ಹೀಗೆ ಅಂತ ಹೇಳಿದ್ನಲ್ಲ, ಹೀಗೆ ಈ ತುದಿಗೆ ಹೊಲಿಗೆ ಬರ್ತಾ ಹೋಗ್ಬೇಕು. ಓಕೆನಾ? ಈ ಸೈಡ್ ಫುಲ್ ನಾನು ಸ್ಟಿಚ್ ಮಾಡಿ ತೋರಿಸ್ತೀನಿ ನೋಡಿ, ಇಲ್ಲಿ ಕಾಣಿಸ್ತಿದೆ ಅಲ್ವಾ? ಸೊ ಇದ್ರ ಮೇಲೆ ನಾವು ಈಗೇನು ಫಿನಿಶ್ ಮಾಡ್ಕೊಂಡಿದೀವಲ್ವಾ, ಅದು ಹೀಗೆ ಬರ್ತಾ ಹೋಗ್ಬೇಕು, ಹೀಗೆ ಇಟ್ಕೋತಾ ಹೋಗ್ತೀವಿ. ಓಕೆನಾ? ಇಲ್ಲಿ ನೋಡಿ ಹೀಗೆ. ಸೊ ಈಗ ಇದು ಆಲ್ರೆಡಿ ಒಂದು ಸ್ಟಿಚ್ ಹಾಕಿದೀವಿ, ಇನ್ನೊಂದು ಹೊಲಿಗೆ ಹಾಕೋದಾದ್ರೆ ನಾವು ಅದ್ರ ಮೇಲೆ ಬರಬೇಕು. ಎಲ್ಲಿಂದ ಸ್ಟಾರ್ಟ್ ಮಾಡ್ತೀರಿ? ಈ ಎಡ್ಜಿನಿಂದ ಸ್ಟಾರ್ಟ್ ಮಾಡ್ಕೊಂತ ಬರೋಣ. ಓಕೆ, ಹೀಗೆ ಹಿಂಗೆ ಇಟ್ಕೊಳ್ಳಿ. ಬೇಕಾದ್ರೆ ಆ ಲೈನಿಗೆ ನೇರವಾಗಿ ಹೀಗೆ ಇಟ್ಕೊಳ್ಳಿ. ಇಲ್ಲಿ ಆಲ್ರೆಡಿ ಹೊಲಿಗೆ ಹಾಕಿದೀವಲ್ವಾ, ಅದ್ರ ಮೇಲೆ ಹೊಲಿಗೆ ಬರ್ತಾ ಹೋಗ್ಲಿ. ಓಕೆನಾ? ಅದ್ರ ಮೇಲೆ ಹೊಲಿಗೆ ಬರಲಿ. ಸೊ ಹೇಗೂ ನಮಗೆ ನಾವು ಒಂದು ಲೈನ್ ಡ್ರಾ ಮಾಡ್ಕೊಂಡಿದೀವಿ, ಎಲ್ಲೇ ನಮಗೂ ಯಾವುದೇ ತರ ಮಿಸ್ ಆಗೋಲ್ಲ. ಓಕೆನಾ? ಸೊ ನೋಡಿ, ಆ ಲೈನ್ ನೇರಕ್ಕೆ ನಮ್ಮ ಈ ಬಟ್ಟೆ ಹೊಲ್ದಿದೀವಲ್ವಾ ಸ್ಟ್ರಾಪ್ನ, ಅದು ಇಟ್ಕೋತಾ ಹೋಗಿ. ನೋಡಿ ಇಲ್ಲಿ ಫಿನಿಶ್ ಆಗಿದೆ, ತೋರಿಸ್ತೀನಿ. ಓಕೆ, ಹೀಗೆ ಬರುತ್ತೆ. ಹೇಗೆ ಕಾಣುತ್ತಿದು ಅಂದರೆ ನೋಡಿ, ಸ್ವಲ್ಪ ದಾರ ಟ್ರಿಮ್ ಮಾಡ್ಕೋತೀನಿ.
ನೋಡಿ, ಈ ಥರ ಕಾಣುತ್ತೆ. ಹಾಕೊಂಡಾಗ ನಾವು ಹೀಗಿರುತ್ತೆ, ಈ ಥರ ಫಿನಿಶ್ ಬರುತ್ತೆ. ಓಕೆನಾ? ನೋಡಿ ಕಾಣಿಸ್ತಿದ್ಯಾ? ಹೀಗೆ ಚೆನ್ನಾಗಿದೆ ಅಲ್ವಾ? ಇದು ಬೇರೆ ಥರ ಸ್ಟಿಚಿಂಗ್ ಮೆಥಡು. ಓಕೆ, ಕೆಲವ್ರು ಏನು ಮಾಡ್ತಾರೆ, ಇದನ್ನ ಸ್ಟಿಚ್ ಮಾಡಲ್ಲ, ಇಲ್ಲಿದೆಯಲ್ಲ ಅಂದರೆ ಲೈನಿಂಗ್ ಹಾಕಿ ಹೊಲಿದಾಗ ಅದು ಬೇರೆ ಥರ ಫಿನಿಶಿಂಗ್ ಬರುತ್ತೆ. ಓಕೆ, ನೋಡಿ ಇದು ಹೇಗೆ ಕಾಣ್ತದೆ ಅಂತ ಇನ್ನೊಂದ್ಸರಿ ತೋರಿಸ್ತೀನಿ. See, isn't it beautiful friends? ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಓಕೆ, ಅಂದರೆ ಫುಲ್ ಪಫ್ ಮಾಡಿದಾಗ, ಇನ್ನೂ ತುಂಬ ಪಫ್ ಮಾಡಿದ್ವಿ ಅಂದರೆ ನಮಗೆ ತುಂಬ ಚೆನ್ನಾಗಿ ಬರುತ್ತೆ ಈ ಫಿನಿಶಿಂಗಲ್ಲಿ. ಓಕೆನಾ? ಸೊ ಇಲ್ಲಿ ನಾವು ಬೇಕಾದರೆ ಸ್ಟೋನ್ ವರ್ಕಿಂದ ಏನಾದರೂ ಇತ್ತು ಅಂತ ಹೇಳಿದ್ರೆ ಅದು ಕೂಡ ಹಾಕೋಬೋದು. ಇಲ್ಲೊಂದು ಸ್ಟಿಚ್ ಬೇಕು ಅಂದರೆ ನಾವು ಸ್ಟಿಚ್ ಇದು ಕೂಡ ಹೇಗೆ ಫ್ಲ್ಯಾಟಾಗಿ ಮಾಡ್ಕೋಬೋದು ಹೀಗೆ. ಓಕೆನಾ? ಇದು ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಎಲ್ಲರ ಜೊತೆ ನನ್ನ ವಿಡಿಯೋಸ್ನ ಶೇರ್ ಮಾಡಿ. ಓಕೆ, ಸೊ ನೆಕ್ಸ್ಟ್ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್. ಹಾಗೆ ನನ್ನ ಹೊಸದಾಗೆ ಯಾರು ನನ್ನ ಚ Sri World of Fashion ನ ವಿಸಿಟ್ ಮಾಡಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ ಫ್ರೆಂಡ್ಸ್. ಓಕೆನಾ? ಸೊ ಹಾಗೆ ಹಾಗೆ ಮಾಡೋದ್ರಿಂದ ನಿಮಗೆ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆಗಿದ ತಕ್ಷಣ ನೋಟಿಫಿಕೇಶನ್ ಸಿಗುತ್ತೆ. ಓಕೆ, ಆಲ್ರೆಡಿ ಯಾರ್ಯಾರು ಇದ್ದೀರಾ ನನ್ನ existing subscribers friends, thank you so much. ಎಲ್ಲರಿಗೂ ತುಂಬ ಏನು ಹೃತ್ಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ನಿಮ್ಮೆಲ್ಲರ ಸಪೋರ್ಟು ಹೀಗೆ ಮುಂದುವರಿಸಿ ಅಂತ ಭಾವಿಸ್ತೀನಿ. ಮುಂದುವರಿಸ್ತೀರಾ ಅಲ್ವಾ? ಓಕೆ, ಸೊ ನೆಕ್ಸ್ಟು ಇನ್ನೊಂದು ಸಖತ್ತಾಗಿರೋ ಪಫ್ ಸ್ಲೀವ್ದು ಸ್ಟಿಚಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.